ಹಲೋ ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಡಾಲಿ ಧನಂಜಯ ಅವರ ಮದುವೆ ಅದ್ದೂರಿಯಾಗಿ ನಡೆಯಿತು. ಆಕ್ಟರ್ ಹಾಗೆ ಡಾಕ್ಟರ್ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಾಯಿತು. ಹಾಗೆ ಸ್ಯಾಂಡಲ್ವುಡ್ಡಿನ ಎಲ್ಲಾ ಕಲಾವಿದರು ಬಂದು ಆಶೀರ್ವಾದ ಮಾಡಿದ್ರು. ಅದರಲ್ಲೂ ಅರವಿಂದ್ ಕೆಪಿ ಹಾಗೆ ದಿವ್ಯಾ ಉರುಡುಗ ಕೂಡ ಬಂದಿದ್ರು. ಡಾಲಿ ಧನಂಜಯ ಹಾಗೆ ಧನ್ಯತಾ ಅವರ ಮದುವೆಯಲ್ಲಿ ಭಾಗಿಯಾಗಿದ್ದ ಈ ಜೋಡಿ ಮದುವೆ ಯಾವಾಗ ಅಂತ ಹೇಳಿಕೊಂಡಿದ್ದಾರೆ. ವಾಹಿನಿ ಒಂದರಲ್ಲಿ ಜೋಡಿ ಈ ಬಗ್ಗೆ ಮಾಹಿತಿ ಹಂಚಿಕೊಂಡಿದ್ದಾರೆ. ನಿಮಗೆ ಹೇಳದೆ ಮದುವೆ ಆಗೋದಿಲ್ಲ, ಅತಿ ಶೀಘ್ರದಲ್ಲೇ ಮದುವೆ ಅಂತ ಹೇಳಿದ್ದಾರೆ. ಹಾಗೆ ಇದೇ ಸಂದರ್ಭದಲ್ಲಿ ತ್ರಿವಿಕ್ರಮ್ ಹಾಗೆ ಭವ್ಯಗೌಡ ಅವರ ಬಗ್ಗೆ ಕೇಳಿದ್ದಾರೆ. ಆರ್ ವಿ ಅವರ ಮದುವೆ ಏನೋ ಫಿಕ್ಸ್ ಆಯಿತು, ಹಾಗೆ trivya ಅವರ ಮದುವೆ ಡೇಟ್ ಯಾವಾಗ ಫಿಕ್ಸ್ ಆಗುತ್ತೆ ಅಂತ ಕೇಳಿದ್ರು. ಅದಕ್ಕೆ ದಿವ್ಯಾ ಉರುಡುಗ ಅವರು ಫುಲ್ ಖುಷಿಯಿಂದ ನಕ್ಬಿಟ್ರು. ಖುಷಿಯಿಂದನೇ ನಮ್ಮದನ್ನ ನಾವು ಹೇಳ್ತೀವಿ, ನಾವು ಅನೌನ್ಸ್ ಮಾಡ್ತೀವಿ, ಹಾಗೆ ಅವರದನ್ನ ಅವರು ಬಂದು ಅನೌನ್ಸ್ ಮಾಡ್ತಾರೆ ಅಂತ ಹೇಳಿದ್ರು. ಹಾಗೆ ಆರ್ ವಿ ಅವರು ಅಂದ್ರೆ ದಿವ್ಯಾ ಉರುಡುಗ ಹಾಗೆ ಅರವಿಂದ್ ಕೆ ಪಿ ಅವರು ತುಂಬಾ ಖುಷಿಯಿಂದನೇ ಮಾತನಾಡಿದ್ರು ಅವರ ಬಗ್ಗೆ. ಹಾಗೆ ಸಿ ಸಿ ಎಲ್ ನಲ್ಲಿ ಕೂಡ ದಿವ್ಯಾ ಉರುಡುಗ, ಅರವಿಂದ್ ಕೆ ಪಿ, ಭವ್ಯಗೌಡ ಎಲ್ಲರೂ ಭಾಗಿಯಾಗಿದ್ರು. ಜೊತೆ ಜೊತೆಗೆ ಫೋಟೋ ತೆಗೆದು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರು. ಇನ್ನು ದಿವ್ಯಾ ಉರುಡುಗ ಯಾವಾಗ ಹೇಳಿದ್ರು ಅವ್ರದ್ದು ಬಂದು ಅವರು ಅನೌನ್ಸ್ ಮಾಡ್ತಾರೆ ಅಂತ trivya ಅವರ ಬಗ್ಗೆ ಎಲ್ಲ ಫ್ಯಾನ್ಸ್ ತುಂಬಾನೇ ಖುಷಿ ಪಟ್ಟಿದ್ದಾರೆ. ಹಾಗೆ trivya ಅವರು ಮದುವೆ ಆಗ್ತಾರಾ ಅಂತ ತುಂಬಾ ಖುಷಿಯಾಗಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ ದಿವ್ಯಾ ಉರುಡುಗ ಹಾಗೆ ಭವ್ಯಗೌಡ ಅವರು ಒಳ್ಳೆ ಫ್ರೆಂಡ್ಸ್ ಅಂತಾನೆ ಹೇಳ್ಬೋದು. ಹಾಗೆ ಹಾಗೆ ಬಿಗ್ ಬಾಸ್ ಮುಗಿದ ಮೇಲೆ ಭವ್ಯಗೌಡ, ತ್ರಿವಿಕ್ರಮ್, ರಜತ್, ಅನುಷಾ ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ರು. ಹಾಗೆ ರೋಡ್ ಶೋನಲ್ಲೂ ಭಾಗವಾಗಿದ್ರು ತ್ರಿವಿಕ್ರಮ್ ಹಾಗೆ ಭವ್ಯಗೌಡ ಅವರು. ಹಾಗೆ ಅವರಿಗೆ ಟೈಮ್ ಸಿಕ್ಕಾಗ ಎಲ್ಲ ಸಿಗ್ತಾ ಇರ್ತಾರೆ. ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಫೋಟೋಗಳನ್ನ ಶೇರ್ ಮಾಡ್ತಾ ಇರ್ತಾರೆ. ಹಾಗೆ ಬಿಗ್ ಬಾಸ್ ಮುಗಿದ ನಂತರ ತುಂಬಾ ದಿನಗಳ ನಂತರ ಮೋಕ್ಷಿತಾ, ಶಿಶಿರ್, ಐಶ್ವರ್ಯ ಅವರು ಮೀಟ್ ಆಗಿದ್ದಾರೆ. ಹಾಗೆ ಇನ್ನು ತ್ರಿವಿಕ್ರಮ್ ಅವರು ಹುಲಿ ಅವರ ಮನೆಗೆ ಹೋಗಿದ್ದಾರೆ, ಧನರಾಜ್ ಅವರ ಮನೆಗೆ ಹೋಗಿದ್ದಾರೆ, ಎಲ್ಲರನ್ನ ಮೀಟ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು ತ್ರಿವಿಕ್ರಮ್ ಅವರು. ಹಾಗೆ ಅವರ ಸೋಷಿಯಲ್ ಮೀಡಿಯಾದಲ್ಲಿ ಅವರ ಫೋಟೋ ಅನ್ನ ಹಂಚಿಕೊಂಡಿದ್ದಾರೆ. ಇನ್ನು ತ್ರಿವಿಕ್ರಮ್ ಹಾಗೆ ಮೋಕ್ಷಿತಾ ಅವರು ಮೀಟ್ ಆಗಿಲ್ಲ, ಮುಂದಿನ ದಿನಗಳಲ್ಲಿ ಮೀಟ್ ಆಗಬಹುದು. ತುಂಬಾ ಫ್ಯಾನ್ಸ್ಗಳು ಕಾಯ್ತಾ ಇರ್ತಾರೆ ತ್ರಿವಿಕ್ರಮ್ ಹಾಗೆ ಮೋಕ್ಷಿತಾ ಅವರು ಮೀಟ್ ಆಗಬೇಕು ಅಂತ.